ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಇದೆ ಕೊಡ್ತೀನಿ. ಬರ್ರಿ, ಹಂಗೆ ನಿಂತ್ಕೊಂಡ್ಬಿಡ್ರಿ. ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನಮ್ಮ Mulbagal ರೈತ ಸಂಘದ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ರೈತ ಸಂಘದಲ್ಲಿ ನಿರಂತರವಾಗಿ ರೈತರ ಪರ, ಬಡ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳ ಪರ ಎಲ್ಲ ನಿರಂತರವಾಗಿ ಧ್ವನಿ ಎತ್ತುತ್ತಿರುವಂತಹ ನಮ್ಮ ರೈತ ಸಂಘದಲ್ಲಿ ರಾಜ್ಯ ಪ್ರಧಾನ ಕಾರ್ಯಾಧ್ಯಕ್ಷರಾದಂತಹ ಬಂಗಾರಿ ಮಂಜಣ್ಣನವರು ಇವತ್ತು ನಾಳೆ ಐವತ್ತು ಒಂದನೇ ವರ್ಷಕ್ಕೆ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಗಿಡ ಮತ್ತು ತರಕಾರಿಯನ್ನು ನೀಡುವ ಮುಖಾಂತರ ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡುವ ಜೊತೆಗೆ ಅವರು ಇದೇ ಥರ ರೈತ ಪರ ನಿರಂತರವಾಗಿ ಹೋರಾಟ ಮಾಡಲಿ. ಯಾಕಂದರೆ ಹುಟ್ಟು ಉಚಿತ, ಸಾವು ಖಚಿತ. ಮಧ್ಯದಲ್ಲಿ ನಾವೇನಾದ್ರೂ ಸಾಧನೆ ಮಾಡಿದ್ದೀರ ಅಂತ ಹೇಳಿದ್ರೆ ಆ ಸಾಧನೆಯೇ ನಮ್ಮ ಹಿಂದೆ ಬರೋದು. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಎಷ್ಟು ಜನ ಸೇರಿದ್ದೀವಿ ಅಂತ ಲೆಕ್ಕ ಬರ್ತದೆ. ಆದರೆ ನಾವು ಈ ನಮ್ಮ ದೇಹದಲ್ಲಿರುವ ಪ್ರಾಣ ಬಿಟ್ಟು ಹೋದಾಗ ನಮ್ಮ ನೆತ್ತೋ ನಾಲ್ಕು ಜನ ಇರ್ಬೋದು, ನಮ್ಮ ಹಿಂದೆ ಆ ಕಣ್ಣೀರು ಹಾಕೋರು ಇರ್ಬೋದು, ಎಷ್ಟು ಜನ ಇದ್ದಾರೆ ಅಂತೇಳಿ ನಮ್ಮ ಆತ್ಮ ಇದ್ದರೆ ನೋಡ್ತೀವಿ. ಆದರೆ ಇವತ್ತು ಅವರು ನಿರಂತರವಾಗಿ ರೈತ ಪರ ಏನು ಕೆಲಸ ಮಾಡ್ತಾ ಇದ್ದಾರೆ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ. ಯಾಕಂದರೆ ಹೋರಾಟಗಾರನಿಗೆ ಅಪಮಾನ, ಅವಮಾನ, ಸನ್ಮಾನ ಇದ್ದಿದ್ದೆ, ಅದರ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಮಾಡಬಾರ್ದು. ಅದರಂತೆ ಐವತ್ತೊಂದನೇ ವರ್ಷಕ್ಕೆ ಕಾಲಿಡ್ತಿರುವಂಥ ವಸಂತಕ್ಕೆ ಕಾಲಿಡ್ತಿರುವಂಥ ನಮ್ಮ ರೈತ ಸಂಘದ ಕಟ್ಟಾಳಾದಂಥ ಬಂಗಾರ ಮಂಜಣ್ಣರವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಬಡ ರೈತ ಕೂಲಿ ಕಾರ್ಮಿಕರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಆಶಿಸುತ್ತಾ, ಅದರ ಜೊತೆಗೆ ಅವರಿಗೆ ಒಂದು ಕುಟುಂಬ ಇದೆ, ಆ ಕುಟುಂಬ ಯಾವ ರೀತಿ ಇರಬೇಕು ಅಂತೇಳಿ ಅವ್ರಿಗೂ ಗೊತ್ತಿರೋ ವಿಚಾರನೇ. ಅದಕ್ಕೋಸ್ಕರ ಆ ಕುಟುಂಬದ ಆಶೀರ್ವಾದನೂ ಅವ್ರ ಮೇಲೆ ಇರಲಿ, ಅವರ ಮುಂದಿನ ಜೀವನ ಸಾರ್ಥಕತೆಯಾಗಿ ಉತ್ತಮವಾದ ಭವಿಷ್ಯವಾಗಲಿ ಅಂತೇಳಿ ಐವತ್ತೊಂದನೇ ವಸಂತ ವಸಂತದ ಹುಟ್ಟುಹಬ್ಬದ ಶುಭಾಶಯಗಳನ್ನು Mulbagal ತಾಲೂಕಿನ ಎಲ್ಲ ರೈತ ಸಂಘದಿಂದ, ನಮ್ಮ ರಾಜ್ಯ, ಜಿಲ್ಲೆ, ತಾಲೂಕು ಎಲ್ಲ ಕಮಿಟಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನೋಡ್ತಾ ಇದ್ದೀವಿ. ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ.